ಆಗಸ್ಟ್ ಒಂದಕ್ಕೆ ಒಳ ಮೀಸಲಾತಿ ವಿಷಯದಲ್ಲಿ ಸುಪ್ರೀಂ ಕೋರ್ಟ್ ಏನು ಆರ್ಡರ್ ಕೊಟ್ಟಿತ್ತು, ಅದು ಒಂದು ವರ್ಷ ಆಗಿದೆ. ಸುಪ್ರೀಂ ಕೋರ್ಟ್ ಐತಲ್ಲ, ಇದು ನಮ್ಮ ರಾಜ್ಯಗಳ ಇದನ್ನ ಡಿಸಿಷನ್ ಮಾಡ್ಬೇಕಂತ ಮಾಡಿದ್ರು. ಅದ್ರ ಪ್ರಕಾರ ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಹರಿಯಾಣ ಎಲ್ಲ ಸರ್ಕಾರಗಳು ಒಳ ಮೀಸಲಾತಿ ತಗೊಂಬಂದಾರ. ಆದ್ರೆ ನಮ್ಮ ಕರ್ನಾಟಕದಲ್ಲಿರುವಂತ ಕಾಂಗ್ರೆಸ್ ಸರ್ಕಾರ ಇದ್ರ ಬಗ್ಗೆ ವಿಳಂಬ ಮಾಡಾತೈತಿ. ಇದ್ರ ವಿರುದ್ಧ ದಲಿತರೆಲ್ಲ ರಸ್ತೆಗೆ ಬಂದು ಹೋರಾಟ ಮಾಡಾತಾರ. ಇದ ಆಗಸ್ಟ್ ಫಸ್ಟಕ್ಕೆ ಎಲ್ಲ ಮೂವತ್ತು ಜಿಲ್ಲಾ ಕೇಂದ್ರದಲ್ಲಿ ಕೂಡ ದಲಿತರು ಬಂದು ನಾಲ್ಕೈದು ಸಾವಿರ ಜನ ಬಂದು ಹೋರಾಟ ಮಾಡಿದ್ರು. ಜಿಲ್ಲಾಧಿಕಾರಿಗಳಿಗೆ ಮುತ್ತಿಗೆ ಹಾಕಿದ್ರು, ಒಂದೊಂದ್ ಕಡೆ ಚಾವಿ ಕೂಡ ಹಾಕುವಂತ ಕೆಲಸ ಮಾಡಿದ್ರು. ಮುಖ್ಯಮಂತ್ರಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ಇದ್ರ ಬಗ್ಗೆ ಬದ್ಧತೆ ಇಲ್ಲ, ಅವ್ರು ಬರೇ ಮಾತಿನಲ್ಲಿ ಮಾತಾಡತ್ತಾರ, ಕಾಲಹರಣ ಮಾಡತ್ತಾರ ಅಂತೇಳಿ ಜನ ಮಾತಾಡುವಂಗ ಆಗಿದೆ.
ಓಕೆ ಓಕೆ
ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ, ಆಯ್ತು ಒಂದೆರಡು ನಿಮಿಷ, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೂಡ ಸರ್ಕಾರಕ್ಕೆ ಜನವರಿ ಒಳಗ ಫೆಬ್ರವರಿ ಒಳಗ ಪತ್ರ ಬರೆದಿದ್ರು, ನಮ್ಮ ಆಯೋಗ ಮಾಡಿರಿ, ಆದ್ರೆ ನೀವು ಇನ್ಫ ಯಾವ ಡಿಪಾರ್ಟ್ಮೆಂಟ್ ದಲ್ಲಿ ಎಷ್ಟು ಯಾವ ಒಳ ಮೀಸಲಾತಿ ಪ್ರಕಾರ ಆಫೀಸರ್ಸ್ ಅದಾರ, ಕ್ಲರ್ಕ್ಸ್ ಅದಾರ ಕೊಡ್ರಿ ಅಂತ ಹೇಳಿ.
ನನಗೆ ಏನಾಗ್ಬೇಕೀಗ?
ಅದ್ರ ಬಗ್ಗೆ ಕೂಡ ಸರ್ಕಾರದಿಂದ ಅವರಿಗೆ ಸರಿಯಾದ ಇನ್ಫಾರ್ಮೇಶನ್ ಕೊಡುವಂತದ್ದಾಗಲಿಲ್ಲ. ಹದಿಮೂರರಿಂದ ಹದಿನೆಂಟರ ಟೈಮ್ದಲ್ಲಿ ಕೂಡ ಇದೇ ರೀತಿ ಸ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಇದ್ದಾಗ ಕೂಡ ಈ ವಿಷಯ ಬಗ್ಗೆ ಇತ್ಯರ್ಥ ಆಗಿದ್ದಿಲ್ಲ. ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಕೇಂದ್ರ ಸರ್ಕಾರ ಮುತುವರ್ಜಿ ವಹಿಸಿ ಸುಪ್ರೀಂ ಕೋರ್ಟ್ದಾಗ ಚಲೋ ರೀತಿಯಿಂದ ಆರ್ಗ್ಯುಮೆಂಟ್ ಮಾಡಿಸಿ ಒಳ ಮೀಸಲಾತಿ ಆಗ್ಬೇಕು ಅಂತ ಹೇಳಿ ಅದ್ರ ಪ್ರಕಾರ ಮಾಡಿದ್ರು. ಈಗ ಅದ್ರ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಆಗ್ಬೇಕಾಗೈತಿ. ನಿಮ್ಮ ಇದರಲ್ಲಿ ಚುನಾವಣಾ ಸಂದರ್ಭದಲ್ಲಿ ಏನಪ್ಪ ಪ್ರಣಾಳಿಕೆ ಇರ್ತೈತಿ, ಅದರಲ್ಲಿ ಬಂದ ಮೊದಲ ಸಚಿವ ಸಂಪುಟ ಸಭೆಯಲ್ಲೇನ ನಾವು ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿದ್ರಿ. ಎರಡು ವರ್ಷ ಮೂರು ತಿಂಗಳಾತು, ಇನ್ನೂ ತನಕನೂ ಇದು ಜಾರಿ ಜಾರಿ ಆಗೋದ್ರ ಬಗ್ಗೆ ಏನಂತ ಗೊತ್ತಾಗ್ತಾ ಇಲ್ಲ. ಈಗ ನಾಗಮೋಹನ್ ದಾಸ್ ಅವರು ವರದಿ ಏನ್ ಬಂದೈತಿ, ಈ ವರದಿಯನ್ನ ಬಲ್ಗೈದವರು ಬಲ್ಗೈಯವರು ಒಪ್ಪಾತಿಲ್ಲ, ಬೋವಿ ಮತ್ತು ಬಂಜಾರ ಸಮಾಜದವ್ರು ಕೂಡ ಒಪ್ಪಾತಿಲ್ಲ.
ಸರ್ಕಾರ ಹೇಳ್ತದಲ್ಲ, ಈಗ ನನ್ಗೆ ಏನಾಗ್ಬೇಕು?
ಅಲ್ಲ, ಇನ್ನು ಇನ್ನು ಒಂದ್ ನಿಮಿಷ, ಇನ್ನು ಇಲ್ಲ ಇಲ್ಲ ಇನ್ನೆರಡು ನಿಮಿಷ ಎರಡು ನಿಮಿಷ.
ಒಳ ಮಸ ಬೇಗ ಆಗ್ಬೇಕಾಯ್ತು ಅಷ್ಟೇ.
ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಮಾಧುಸ್ವಾಮಿ ವರದಿಯವರು ಮಾಡಿದ್ರು. ಅದ್ರ ಪ್ರಕಾರ ನಾವು ಬಲಗೈನವರಿಗೆ ಐದೂವರೆ ಪರ್ಸೆಂಟು, ಬೋವಿ ಸಮಾಜದವರಿಗೆ ಬಂಜಾರದವರಿಗೆ ನಾಲ್ಕೂವರೆ ಪರ್ಸೆಂಟ್ ನಿಗದಿ ಮಾಡಿದ್ವಿ. ಈಗ ಇವರು ಇಬ್ರು ಕೂಡ ರಸ್ತೆಗೆ ಬಂದಾರ. ಮತ್ತು ನಾವು ಪರಿಶಿಷ್ಟ ಪಂಗಡದ ಪರಿಶಿಷ್ಟ ಜಾತಿ ರಿಸರ್ವೇಶನ್ ಹದಿನೈದರಿಂದ ಹದಿನೇಳಕ್ಕೆ ಮಾಡಿದಾಗ, ಆಮೇಲೆ ಪರಿಶಿಷ್ಟ ಪಂಗಡದ ಮೂರರಿಂದ ಏಳು ಮಾಡಿದಾಗ, ಈಗ ಕಾಂಗ್ರೆಸ್ದವ್ರು ಏನಂತ ಹೇಳ್ತಾರೆ, ಇಲ್ಲ ಹದಿನೈ ಹದಿನೇಳು ಪರ್ಸೆಂಟಿಗೆ ಏಳೇ ಏರೇ ಇಲ್ಲ, ಏಳು ಪರ್ಸೆಂಟಿಗೆ ಏರ್ಸೇ ಇಲ್ಲ, ಬಿಜೆಪಿಯವರು ತಪ್ಪು ಮಾಡಿದಾರಂತೆ ಸುಳ್ಳು ಹೇಳ್ತಿದಾರ ಅಂತ ಹೇಳ್ತಿದ್ರು. ಆದ್ರೆ ಈಗ ನಾಗಮೋಹನ್ ದಾಸ್ ವರದಿ ಹದಿನೇಳು ಪರ್ಸೆಂಟ್ ಹಿಸಾಬ್ ಮೇಲೆ ತಗೊಂಡಾರ. ಅಂದ್ರೆ ನಾವು ಮಾಡಿದ್ದದು ಸರಿ ಇತ್ತಂತ ಆಯ್ತು. ಕಾಂತರಾಜ ವರದಿ ವರದಿ ಕೂಡ ಒ ಬಿ ಸಿ ರಿಸರ್ವೇಶನ್ ಕಾಂತರಾಜ ವರದಿ ಕೂಡ ಅದನ್ನು ಕೂಡ ಕಸದ ಬುಟ್ಟಿಗೆ ಹಾಕಿದ್ರು.
ಆಯ್ತು, ಈಗ ಇದನ್ನೀಗ ಈಗ ಅಲ್ಲ, ಜನರಲ್ ಆಗಿದೆ ಇದು.
ಅಲ್ಲಲ್ಲ, ಅದು ಕೂಡ ಅದು ಕೂಡ ಆ, ಆ,
ಹಾಗೆ ನೀವು ಇದನ್ನು ಏನು ಜನರಲ್ ಮಾತಾಡಿ ಗಮನ ಸೆಳೆಯುವ ಸೂಚನೆ ಅವಕಾಶ ಪಡೆದುಕೊಂಡು ಈಗ ನೀವು ಇಷ್ಟು ಕೂತ್ಕೊಂಡಿದ್ದೀರಿ, ಅದನ್ನು ಅದಕ್ಕೆ ಮಾತಾಡಲಿಕ್ಕೆ
ಈಗ ನೋಡ್ರಿ, ಸಾಮಾಜಿಕ ನ್ಯಾಯದ ವಿಷಯದಲ್ಲಿ ಸರ್ಕಾರ ಜನರ ನಂಬಿಕೆ ಕಳ್ಕೊಂಡೈತೆ
ಅಧ್ಯಕ್ಷರೇ, ಈಗ
ಕೊಡುವಂತದ್ದು
ಅನಿಸ್ತೈತೆ. ಸರ್ಕಾರ ಈ ವಿಷಯದ ಗಂಭೀರತೆಯನ್ನ ತಿಳ್ಕೊಬೇಕು.
ನಾಗಮೋಹನ್ ದಾಸ್ ಅವರ ಸಮಿತಿಯನ್ನ ನೇಮಕ ಮಾಡಿ ಅತ್ಯಂತ ತ್ವರಿತವಾಗಿ ಸಮೀಕ್ಷೆಯನ್ನ ಮುಗಿಸಿ ಅವರು ವರದಿಯನ್ನ ಕೊಟ್ಟಿದ್ದಾರೆ.
ಕೃಷ್ಣ, ಒಂದ್ ನಿಮಿಷ.
ವರದಿ ಕೊಟ್ಟು ಕೆಲವೇ ದಿನಗಳು ಆಗಿದೆ. ಹೋದ ಕ್ಯಾಬಿನೆಟ್ ಅಲ್ಲಿ ಮಂಡನೆ ಆಗಿದೆ. ಅದನ್ನ ಎಲ್ಲರೂ ಮಂತ್ರಿಗಳು ಅದನ್ನ ಒಂದ್ ಬಾರಿ ಸ್ವಲ್ಪನಾದ್ರೂ ನೋಡ್ಬೇಕು.
ನೋಡ್ಬೇಕು.
ಅದಕ್ಕೆ ಒಂದು ವಾರದ ಸಮಯ ಕೊಟ್ಟು ನಿಗದಿ ಮಾಡಿದ್ದೇವೆ.
ಓಕೆ
ಅದರಲ್ಲಿ ನಾವು ತೀರ್ಮಾನ ಮಾಡುವಂತದ್ರಲ್ಲಿ ಯಾವುದು ಇದರಲ್ಲಿ ನಮ್ಮ ಸರ್ಕಾರ ಬದ್ಧ ಇದೆ ಒಳ ಮೀಸಲಾತಿಯನ್ನ ತರ್ಲಿಕ್ಕೆ. ಹಾಗಾಗಿ ಇದ್ರ ಬಗ್ಗೆ ಅನುಮಾನ ಬೇಡ. ಆದ್ರೆ ಮಾಡುವಾಗ ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಬೇಕು. ಅದರಿಂದ ಖುಷಿ ಪಡೋರು ಇರ್ತಾರೆ, ದುಃಖ ಪಡೋರು ಇರ್ತಾರೆ. ನಾವು ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಇರೋರಾಗಿ ಎಲ್ಲರನ್ನ ಕೊಂಡೊಯ್ಯುವ ಜೊತೆಗೆ ಕೊಂಡೊಯ್ಯುವಂತದ್ದು ಆಗ್ಬೇಕು ಅಷ್ಟೇ ಬಿಟ್ರೆ ಬೇರೆ ಯಾವುದು ಇದರಲ್ಲಿ ಅನುಮಾನಕ್ಕೆ ಅವಕಾಶ ಇಲ್ಲ ಸಭಾಧ್ಯಕ್ಷರೇ. ಎರಡನೇದು, ಈಗ ನನಗೆ ತಿಳಿದಿರುವ ಹಾಗೆ, I will stand corrected if I am wrong, ತೆಲಂಗಾಣದಲ್ಲಿ ಮಾತ್ರ ಇಂಪ್ಲಿಮೆಂಟ್ ಆಗಿದೆ. ಬೇರೆಯವರು ಘೋಷಣೆ ಮಾಡಿದ್ದಾರೆ, ಇಂಪ್ಲಿಮೆಂಟ್ ಆಗಿಲ್ಲ. ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಇಂಪ್ಲಿಮೆಂಟ್ ಮಾಡಿದೆ. ಬಹುಶಃ ದೇಶದಲ್ಲಿ ಎರಡನೇ ಸರ್ಕಾರ ಇಂಪ್ಲಿಮೆಂಟ್ ಆಗೋದು ಕರ್ನಾಟಕ ಅಂತ ನಾನು ನಂಬಿದ್ದೇನೆ. ಅದಕ್ಕೆ ಮಾಡ್ಲಿಕ್ಕೆ ನಾವು ಬದ್ಧರಿದ್ದೇವೆ.
ತಮಿಳ್ನಾಡಿನಾಗೂ ಆಗೈತೆ ಸರ್, ತಮಿಳ್ನಾಡಿನಾಗೂ
ಆಂಧ್ರ ಪ್ರದೇಶ,
ಹಾಗಾಗಿ ಅವರು
ಮಾಡಿದಾರೆ,
ಹರಿಯಾಣದಾಗ ಆಗೈತೆ.
ಮಾಡ್ತೇವೆ.
ತಮಿಳ್ನಾಡಿನಾಗೂ ಮಾಡಿದಾರೆ ಸರ್.
ಘೋಷಣೆ ಮಾಡಿದ್ದಾರೆ ಸರ್, ಘೋಷಣೆ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ನನ್ನ ಪ್ರಕಾರ I if I am wrong I will stand corrected. ಅದನ್ನ ಹೇಳಿ ಫಸ್ಟ್ ಹೇಳಿ ನಂತರ ಹೇಳ್ತಾ ಇದ್ದೇನೆ.
ಓಕೆ
ಘೋಷಣೆ ಆಗಿ ಘೋಷಣೆ ಆಗ್ಬಿಟ್ರೆ ಆಗೋದಿಲ್ಲ,
ರಂಗನಾಥ್,
ಇಲ್ಲ ಇಲ್ಲ,
ಇಂಪ್ಲಿಮೆಂಟೇಶನ್ ಆಗ್ಬೇಕು.
ಆಗೈತೆ ಸರ್,
ಇದೊಂದು ಲಾಸ್ಟ್,
ಇಂಪ್ಲಿಮೆಂಟೇಶನ್ ಆಗಿರೋದು ಸರ್ ಕೇಳಿಸ್ಕೊಳ್ರಿ, ಇದರಲ್ಲಿ ಅನುಮಾನ
ಇಂಪ್ಲಿಮೆಂಟ್ ಆಗೈತೆ ಸರ್.
ಒಂದ ಒಂದ ಲಾಸ್ಟ್ ಒಂದ ವಿಷಯ
ಬೇಡ. ಮಾಡುವಾಗ ಎಲ್ಲರನ್ನ ವಿಶ್ವಾಸಕ್ಕೆ ತಗೊಂಡು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೇವೆ. ಸರ್ಕಾರ ಅಂದ್ರೆ ಒಂದು ದೊಡ್ಡ ಸ್ಥಾನದಲ್ಲಿ ಇರುವಂತವ್ರು, ದೊಡ್ಡ ಸ್ಥಾನದಲ್ಲಿರುವಂತವ್ರು ತೀರ್ಮಾನ ಮಾಡುವಾಗ ಎಲ್ಲರನ್ನೂ ಒಂದು ಜೊತೆಗೆ ತೆಗೆದುಕೊಂಡು ಹೋಗುವಂತದ್ದು ಕೆಲಸ ಅಷ್ಟೇ ಮಾಡ್ತಾ ಇದ್ದೇವೆ ಬಿಟ್ರೆ ಬೇರೆ ಏನು
ಸರ್, ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಯ್ತು ಸರ್.
ಕೂತ್ಕೊಳ್ಳಿ.
ಸರ್.
ಸುಪ್ರೀಂ ಕೋರ್ಟ್ ಆದೇಶ ಆಗಿ ಒಂದು ವರ್ಷ ಆಯ್ತು ಸರ್,
ವರದಿ ಹಾಗಾದ್ರೆ ನೀವ್ ಈ ರೀತಿ ಮಾತಾಡಿದ್ರೆ ನಾನ್ ಕೇಳ್ಬೋದು, ನೀವು ಹರಿಯಾಣದಲ್ಲಿ ಘೋಷಣೆ ಮಾಡಿ ಹತ್ತು ತಿಂಗಳಾಗಿದೆ, ಇಂಪ್ಲಿಮೆಂಟ್ ಮಾಡಿದ್ದೀರಾ?
ಮಾಡಿದ್ ಮಾಡಿದ್ ಹರಿಯಾಣ,
ಆಗೈತೆ ಸರ.
ಮಾಡಿರೋದು ನಾವು ತೆಲ ತೆಲಂಗಾಣದಲ್ಲಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಆಂಧ್ರ ಪ್ರದೇಶ ಆಗೈತೆ.
ಅದ ನೀವು ನೀವು ಮಾಡ್ರಿ ಸರ, ನಿಮಗ ನಿಮಗೆ ಶ್ರೇಯಸ್ ಬರ್ತೈತಿ.
ಯಾವ ಸರ್ಕಾರ ಬಿಜೆಪಿ ಇರೋ ಕಡೆ ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ. ಯು ಪಿ ಅಲ್ಲಿ ಮಾಡಿಲ್ಲ, ಬಿಹಾರ್ ಅಲ್ಲಿ ಮಾಡಿಲ್ಲ.
ನೀವು ಮಾಡ್ರಲ್ಲ, ನಿಮಗೆ ಯಾರು ಬೇಡ ಸರ್?
ಆಯ್ತು, ಈಗ ಅದನ್ನು
ಮಾಡಿರೋದು ನಾವು
ನೀವು ಘೋಷಣೆ ಮಾಡ್ರಿ,
ಆದಷ್ಟು ಬೇಗ ಮಾಡ್ತಂತ ಹೇಳಿದಾರಲ್ಲ,
ಮಾಡ್ತೀವಿ ಅಂತ ಹೇಳ್ತಾ ಇದೀವಲ್ಲ,
ನೀವು
ಈಗ ಮಾಡ್ಲಿಕ್ಕೆ
ಮತ್ತೇನು
ಮಾಡ್ರಿ
ಆಗ್ತದೆ ಇಲ್ಲಿ? ಈಗ ಮಾಡ್ಲಿಕ್ಕೆ ಆಗ್ತದ?
ನೀವು ಒಂದ್ ಕಡೆ ಮಾಡಿಲ್ಲ, ಒಂದ್ ಕಡೆ ಮಾಡದೆ ಇಷ್ಟು ಮಾತಾಡ್ತೀರಾ ನೀವು.
ಆದಷ್ಟು ಬೇಗ ಮಾಡ್ತಂತ ಹೇಳಿದ್ದಾರೆ, ನೀವು ಗಮನ ಸೆಳೆದಿದ್ದೀರಿ.
ನಾವು ತೆಲಂಗಾಣದಲ್ಲಿ ಮಾಡಿದ್ದೇವೆ, ಕರ್ನಾಟಕದಲ್ಲಿ ಮಾಡೋದಕ್ಕೆ ನಾವು
ರಂಗನಾಥ್, ಲಾಸ್ಟ್ ಕ್ವಶನ್.
ಅಲ್ಲ
ಸ ಎಲ್ಲಾ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ಅಧ್ಯಕ್ಷರೇ. ಇದ್ರ ಬಗ್ಗೆ ನಾವು ಒಂದು ಆದ್ರೆ ಎಲ್ಲರನ್ನ ಜೊತೆಗೆ ತಗೊಂಡು ತೀರ್ಮಾನ ಮಾಡುವಂತದ್ದು ಈಗ ಅದು ಮಾಡಬಾರ್ದಾ?
ಸರ್,
ಅವ್ರಿಗೆ ಯಾರಿಗೋ ಕೆಲವ್ರಿಗೆ ಏನೋ ವಿಷಯಗಳಿರ್ಬೋದು, ಸರಿ ಇರ್ಬೋದು, ತಪ್ಪಿರ್ಬೋದು. ಆದ್ರೆ ಒಂದು ದೊಡ್ಡ ಸ್ಥಾನದಲ್ಲಿ, ಒಂದು ಅಣ್ಣನ ಸ್ಥಾನದಲ್ಲಿ ಇರ್ತಕ್ಕಂಥ ಸರ್ಕಾರ
ಎಲ್ಲ ವಿಚಾರ ಕೇಳಿಕೊಂಡು ಮಾಡ್ಬೇಕಾಗ್ತದೆ.
ವಾಯ್ಸ್ ಬಾಕ್ಸ್ ಹೊರಟೋಗಿದೆ,
ಅವರ ಎಲ್ಲರ ವಿಚಾರಗಳನ್ನು ತಿಳ್ಕೊಂಡು ಅವರಿಗೂ ಸಮಾಧಾನ ಮಾಡಿ ಮಾಡುವಂತದ್ದು ಮಾಡ್ತಾ ಇದ್ದೇವೆ.
ವಾಯ್ಸ್ ಬಾಕ್ಸ್ ಹೊರಟೋಗಿದೆ.
ಆದ್ರೆ ಕ್ಯಾಬಿನೆಟ್ ಅಲ್ಲಿ ಸ್ಪಷ್ಟವಾಗಿ ಚರ್ಚೆ ಆಗಿದೆ. ಇದು ನಾವೇ ಸ್ಥಾಪನೆ ಮಾಡಿರುವಂತಹ ಸಮಿತಿ, ನಾವು ಮಾಡಿರೋ ತೀರ್ಮಾನದ ಹಿನ್ನೆಲೆಯಲ್ಲಿ ಆಗಿರುವಂತಹದ್ದು, ಇದನ್ನ ತಿರಸ್ಕಾರ ಮಾಡೋ ಪ್ರಶ್ನೆ ಇಲ್ಲ ಅಂತ ನಾವು ತೀರ್ಮಾನ ಆಗಿದೆ.
ಕೃಷ್ಣ, ನಮ್ಮ ಕಳಕಳಿ ಅಂತಂದ್ರ
ಹಾಗಾಗಿ ಮುಂದಿನ ಹೆಜ್ಜೆಗಳನ್ನು ಶೀಘ್ರವಾಗಿ
ಓಕೆ,
ಇಲ್ಲ, ಒಂದ ಒಂದ
ತೆಗೆದುಕೊಳ್ತೇವೆ ಸಭಾಧ್ಯಕ್ಷ.
ಸರ್.
ಕೃಷ್ಣ, ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ.
ಕ್ಯಾಬಿನೆಟ್ದಾಗ ತಗೋರಿ ಸರ್.
ಆಯ್ತಾಯ್ತು
ಬೆಲ್ಲದ್ ಸರ್, ಬೆಲ್ಲದ್ ಸರ್.
ಕೃಷ್ಣ, ನಮ್ ಸರ್, ನಮ್ದು ಒಂದೇ ಕಳಕಳಿ ಅಂತಂದ್ರ ಇಲ್ಲಿ ಅಪಾಯಿಂಟ್ಮೆಂಟ್ ಏನಾಗ್ತಾ ಇದಲ್ಲ, ಒಳ ಮೀಸಲಾತಿ ಆಗೋ ತನಕ ಆಗುದಿಲ್ಲ ಅಂತ ಐತಿ.
ಆಯ್ತು, ಒಂದು ಕೇಳಿ ಏನಂತೇಳಿ ಸ್ವಲ್ಪ ಪೆಂಡಿಂಗ್ ಆಗಿದೆ ಅಷ್ಟೇ.
ಹುಡುಗರ್ದು ಏಜ್ ಏಜ್ ಬಾರ್ ಆಗ್ತಾ ಇದೆ. ಅದಕ್ಕೆ ದಯಮಾಡಿ ಇದ್ರ ಬಗ್ಗೆ ಒಂದು ಡಿಸಿಷನ್
ಓಕೆ
ಅವರು ಅದನ್ನು yes yes that's a valid concern
ತಗೊಂಡು ಕಾಳಜಿ ಕಾಳಜಿ ಮಾಡ್ರಿ ಅಂತ ಐತಿ. ಆಮೇಲೆ ಇದ ಶನಿವಾರದ ಕ್ಯಾಬಿನೆಟ್ ದಲ್ಲಿ ಇದು ಬರ್ತಾ ಇದೆ ಅಂತ, ಇದು ಬಂದಾಗ ಜನರ ನೋವು ಐತಿ.
valid concern ಇದೆ, will take note of that.
ಅದಕ್ಕೆ ಇದು ಇಮಿಡಿಯೇಟ್ಲಿ ಇದನ್ನ ತಗೊಂಡು ಇದ್ರ ಬಗ್ಗೆ ಡಿಸಿಷನ್ ಮಾಡ್ರಿ, ಸರ್ಕಾರಕ್ಕೆ ಶ್ರೇಯಸ್ ಬರ್ತೈತೆ.
ಓಕೆ.